ಬಂಧುಗಳೇ ನಮಸ್ಕಾರ. ನಾನು ಶ್ರೀನಿವಾಸ್ ಸುದ್ದಿಮಿತ್ರ ಮಾತಾಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಮರಳಿ ಸ್ವಾಗತ. ಇವತ್ತು ಮತ್ತೆ ನಾನೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಬಂದಿದ್ದೀನಿ. ವಿಷಯ ಚಿಕ್ಕದಾಗಿರ್ಬೋದು, ಬಟ್ ಅದಕ್ಕೆ ತಗಲಿರುವ ವೆಚ್ಚ ಇದೆಯಲ್ಲ, ತುಂಬಾ ಜಾಸ್ತಿ. ಅದು ಏನು ಅಂತ ಹೇಳಿದರೆ, ಈ ಹಿಂದೆ ಪ್ರಭಾರಿ ಮುಖ್ಯಾಧಿಕಾರಿ ಅವಧಿಯಲ್ಲಿ honnali purasabhe ಇರೋದು ಒಂದು ಟ್ರ್ಯಾಕ್ಟ್ರ್, ಒಂದು ಟಾಟಾ ಏಸ್, ವೆರಿ ರೀಸೆಂಟ್ಲಿ ಬೈ ಮಾಡಿರ್ತಕ್ಕಂಥ ಒಂದು ಟಾಟಾ ಏಸ್ ಇದೆ, ಒಂದು ಟ್ರ್ಯಾಕ್ಟ್ರ್ ಇದೆ ಹಳೆಯದು, ಒಂದು ವಾಟರ್ ಟ್ಯಾಂಕರ್ ಇತ್ತು. ಅದು ಆ ಟ್ಯಾಂಕರ್ಗೆ ಅಂತ ಹೇಳ್ಬಿಟ್ಟು ಅದು ತುಕ್ಕು ಹಿಡಿದು ಮುರಿದು ಎಲ್ಲ ಒಂದು ಗತಿ ಕಾಣೋವರೆಗೂ ಅದಕ್ಕೆ ಬಿಲ್ ಮಾಡಿಬಿಟ್ರು ಬಿಡಿ ಪಾಪ, ಅದು ಬೇರೆ ವಿಚಾರ. ಈಗ ಒಂದು ಟ್ರ್ಯಾಕ್ಟ್ರು, ಒಂದು ಟಾಟಾ ಏಸು, ಮತ್ತು ವೀಡ್ ಕಟಿಂಗ್ ಮಿಷನ್ಸ್ ಅಂತ ಹೇಳ್ಬಿಟ್ಟು ಅವಕ್ಕೆ ಸುಮ್ಮನೆ ಬಿಲ್ಗಳು ಮಾಡ್ತಾನೇ ಇದ್ದಾರೆ, ರಿಪೇರಿ ಬಿಲ್ಗಳದ್ದು ನಾನು ಹೇಳ್ತಾ ಇರೋದು. ಸರಾಸರಿ ಒಂದು ತಿಂಗಳಿಗೆ ಒಂದು ತಿಂಗಳಿಗೆ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ ಪುರಸಭೆಯಿಂದ ನಲವತ್ತೈದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಬರೀ ರಿಪೇರಿ ಖರ್ಚು ಮಾಡಿದ್ದಾರೆ. ಏನು ಸ್ವಾಮಿ ಇದು? ಯಾವ ಸಿಸ್ಟಮ್ ಇದು? ಏನು ಹಂಗಾದ್ರೆ ಹಗಲು ರಾತ್ರಿ ಒಂದು ಎಡಬಿಡದೆ ಒಂದು ನಿಮಿಷ ನಿಲ್ಲಿಸ್ದಂಗೆ ವೆಹಿಕಲ್ಗಳು ಓಡಿಸ್ತಿದ್ದೀರಾ ನೀವು, ವೀಡ್ ಕಟ್ ಮಾಡಿಸ್ತಿದ್ದೀರಾ. ನಾಲ್ಕು ನಾಲ್ಕು ತಿಂಗಳಾದರೂ ಕೆಲವು ಏರಿಯಾದಲ್ಲಿ ನಿಮಗೆ ಅಲ್ಲಿ ಕಟ್ಕೊಂಡಿರ್ತಕ್ಕಂಥ ಒಂದು ಏನು ಚರಂಡಿ ಕ್ಲೀನ್ ಮಾಡೋದು ಅದು ಪಾಪ ಸಿಸ್ಟಮ್ಮೇ ನಿಮ್ಮಲ್ಲಿಲ್ಲ. ಹಾಂ, ನಿಮಗೆ ಯಾವಾಗಲೋ ಮನ್ಸಿಗೆ ಬಂದಾಗ ಕ್ಲೀನ್ಗಳು ಮಾಡಿಸ್ತೀರಾ. ಅಲ್ಲಿ ಇನ್ನೂ ಇನ್ನೂ ತುಂಬ ಇಂಪಾರ್ಟೆಂಟಾಗಿ ನಿಮಗೆ ಎಲ್ಲೆಲ್ಲಿ ಕಸಗಳು ರಸ್ತೆ ಬದಿನಲ್ಲಿ ಅಲ್ಲಲ್ಲೇ ಬಿದ್ದಿರುತ್ತೆ. Health inspector health in health sorry health inspector ಅದೇನು ಕೆಲಸ ಮಾಡ್ತಿದ್ದಾರೋ ಗೊತ್ತಿಲ್ಲ. ಹೆಲ್ತ್ ಇನ್ಸ್ಪೆಕ್ಟ್ರು ಪಾಪ ಅವ್ರು ಬೇರೆದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಅವ್ರದ್ದು ಕತೆ ಭಾರಿ ದೂರ ಇದೆ. ಏಕೆ ಅಂತ ಹೇಳಿದರೆ ಅವರಿಗೆ ನಮ್ಮಲ್ಲಿ ಒಳ್ಳೆ ಪೌರ ಕಾರ್ಮಿಕರನ್ನ, ಅತೀ ಹೆಚ್ಚು ಪೌರ ಕಾರ್ಮಿಕರನ್ನ ಇಟ್ಕೊಂಡು ಇವ್ರಿಗೆ ಕ್ಲೀನ್ ಮಾಡಿಸೋದಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದರೆ ನಿಜಕ್ಕೂ ನೋವಿನ ಸಂಗತಿ ಇದು. ಅಲ್ಟಿಮೇಟ್ ಮತ್ತೂ ಸಾರ್ವಜನಿಕರಿಗೆ ಇದರಿಂದ ತೊಂದರೆ ಆಗ್ತಾ ಇರೋದು, ಅಧಿಕಾರಿಗಳಿಗೆಲ್ಲ. ಯಾಕೆಂದರೆ ಅವ್ರ ಮನೆ ಮುಂದೆಲ್ಲ ಕ್ಲೀನ್ ಇಟ್ಕೊಂಬಿಟ್ಟಿರ್ತಾರೆ. ಯಾಕೆ ಸಾರ್ವಜನಿಕರಲ್ವ ತೆರಿಗೆ ಕಟ್ಟೋದು, ಅವರಿಗೆ ತೊಂದರೆ ಕೊಡಬೇಕು. ತೊಂದರೆ ಕೊಡೋದೇ ಇವರ ಮೂಲ ಉದ್ದೇಶ ಅನ್ನೋ ರೀತಿಯಲ್ಲಿ ಇವರು ವರ್ತಿಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಈಗ ಪ್ರ ಬಹುಮುಖ್ಯವಾಗಿ ವಿಷಯಾಂತರ ಆಗೋದು ಬೇಡ. ಯಾಕೆ ಅಂತ ಹೇಳಿದರೆ ನಮ್ಮಲ್ಲಿ ತುಂಬ ಜನ ಪೌರ ಕಾರ್ಮಿಕರಿದ್ದಾರೆ. ಸ್ವಚ್ಛವಾಗಿ ನಗರನ ಇಟ್ಕೊಳ್ಳೋ ಯೋಗ್ಯತೆ ಇಲ್ಲದೆ ಇರೋದು ಈ ಅಧಿಕಾರಿಗಳ ವಲಯದಲ್ಲಿ ಅವರ ಕಾರ್ಯವೈಖರಿಯನ್ನು ಎತ್ತಿ ತೋರಿಸುತ್ತೆ. ಆಮೇಲೆ ನಿಮಗೆ ನಲವತ್ತೈದು ಸಾವಿರ ರೂಪಾಯಿವರೆಗೂ ಪ್ರತಿ ತಿಂಗಳು ಸುಮಾರು ನಲವತ್ತೈದು ಸಾವಿರ ರೂಪಾಯಿಗಳನ್ನು ಇವರು ಬರೀ ರಿಪೇರಿಗಾಗಿ ಖರ್ಚು ಮಾಡ್ತಾರೆ ಅಂತ ಹೇಳಿದರೆ, ನಮಗೊಂದು ಹತ್ತು ತಿಂಗಳದ್ದು ಕೊಟ್ಟಿದ್ದಾರೆ ಅವರು ಲೆಕ್ಕ. ಲಾಸ್ಟ್ ಪ್ರಭಾರಿ ಅವಧಿನಲ್ಲಿ, ಪ್ರಭಾರಿ ಮುಖ್ಯಾಧಿಕಾರಿ ಅವಧಿನಲ್ಲಿ ಖರ್ಚುಗಳಿಗೆ ಟ್ರ್ಯಾಕ್ಟ್ರ್, ಟಾಟಾ ಏಸು, ಮತ್ತೇನೋ ಹುಲ್ ಕಟ್ ಮಾಡೋ ಮಷಿನ್ನು ಅದು ಇದು ಅಂತ ಹೇಳ್ಬಿಟ್ಟು ಖರ್ಚು ಮಾಡಿ ಅದು ಬರೀ ರಿಪೇರಿಗೆ ನಾಲ್ಕೂವರೆ ಲಕ್ಷ, ಹತ್ತತ್ರ ಸುಮಾರು ನಾಲ್ಕೂವರೆ ಲಕ್ಷ ರೂಪಾಯಿ ಬರೀ ರಿಪೇರಿ ಖರ್ಚು ಮಾಡಿದ್ದಾರೆ. ತೆರಿಗೆ ಹಣನ ನಿಮ್ಮ ಮನಸ್ಸಿಗೆ ಬೇಕಾಬಿಟ್ಟಿ ಖರ್ಚು ಮಾಡ್ತೀರಲ್ರೀ. ಹಾಂ, ಯಾವುದ್ರಿ ಸಿಸ್ಟಮ್ ಏನು ರೀ ಇದು? ಜನರು ಏನಾರು ಒಂದು ಬೇಸಿಕ್ ನೀಡ್ ಕೇಳಿದರೆ ಕೊಡ್ತಕ್ಕಂಥ ಯೋಗ್ಯತೆ, ಅದನ್ನು ಸರಿ ಮಾಡ್ತಕ್ಕಂಥ ಯೋಗ್ಯತೆಗಳು ನಿಮಗಿಲ್ವಲ್ರೀ? ಹಾಂ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಯಾವ ಸಿಸ್ಟಮ್ ಸ್ವಾಮಿ ಇದು? ಯಾವ ಸಿಸ್ಟಮ್ ಇದು? ಇಷ್ಟೊಂದು ನಿಮಗೆ ಸಮಸ್ಯೆಗಳಿದೆ ಅಂತ ಗೊತ್ತಿದ್ರೂ ಅವ್ರ ಮೇಲೆ ಒಂದು ತನಿಖೆ ಮಾಡ್ತಕ್ಕಂಥ ಕ್ರಮ ನೀವು ವಹಿಸ್ತಾ ಇಲ್ಲ ಅಂತ ಹೇಳಿದರೆ, ಮೇಲಧಿಕಾರಿಗಳು ಮೇಲಧಿಕಾರಿಗಳು ನೋಡ್ರಿ, ಅವರ ಈ ಈ ದಿವ್ಯ ಮೌನ ಏನು ಹೇಳುತ್ತೆ ಅಂತ ಹೇಳಿದರೆ ಅವರು ಇದರಲ್ಲಿ ಪಾಲುದಾರರ ಅಂತ ಹೇಳಿ ಸಾರ್ವಜನಿಕ ವಲಯದಲ್ಲಿ ಪ್ರಶ್ನೆ ಮೂಡೋ ಸಹಜ. ಮೇಲಧಿಕಾರಿಗಳು ಮೌನ ವಹಿಸೋದನ್ನು ಹೆಚ್ಚು ಕಡಿಮೆ ಅದೇ ಸೂಚನೆ ಕೊಡುತ್ತೆ ಅಂತ ನಾವು ಭಾವಿಸ್ತೀವಿ. ನಾನು ಹೇಳೋದಿಷ್ಟೇ, ಏನಂತ ಹೇಳಿದರೆ, ನಿಮಗೆ ಅಧಿಕಾರ ಇದೆ, ಸದುಪಯೋಗ ಮಾಡಿ. ಈ ಥರ ಅನವಶ್ಯಕವಾಗಿ ಹಣನ ಮನಸ್ಸೋ ಇಚ್ಛೆ ಖರ್ಚು ಮಾಡಿದ್ದಾರೆ. ಯಾವುದ್ಯಾವುದಕ್ಕೆ ಒಂದು ಒಂದು ಒಂದೊಂದೂ ಆ ಬಿಲ್ಗಳು ನೋಡ್ತಾ ಇದ್ಬಿಟ್ರೆ ಎಲ್ಲ ಫೇಕ್ ಬಿಲ್ಸ್ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಟ್ರ್ಯಾಕ್ಟ್ರನ್ನ ತಳ್ಳಿ ಸ್ಟಾರ್ಟ್ ಮಾಡಿದ್ದಾರೆ ಸ್ವಾಮಿ, ತಳ್ಳಿ ಸ್ಟಾರ್ಟ್ ಮಾಡಿದ್ದಾರೆ ಟ್ರ್ಯಾಕ್ಟ್ರುಗಳ್ನ. ಜನ ನೋಡಿದ್ದಾರೆ, ನಾವು ನೋಡಿದ್ದೀವಿ. ಹಾಂ, ಸಾರ್ವಜನಿಕರು ದಿನನಿತ್ಯ ನೋಡ್ತಾ ಇದ್ದಾರೆ ನಿಮ್ಮ ಟ್ರ್ಯಾಕ್ಟ್ರು, ನಿಮ್ಮ ಕತೆ ಏನೇನಿದೆ ಅಂತ ಹೇಳಿ. ಇದಕ್ಕೆ ಇಂಧನ ಖರ್ಚು ಮಾಡಿದ್ದಾರೆ, ಇಂಧನ ಅದರದ್ದಿದೆ, ಅದರದ್ದು ಒಂದು ಭಾರಿ ಇಂಪಾರ್ಟೆಂಟಾಗಿ ಸುದ್ದಿ ತಗೊಂಬರ್ತೀನಿ ನಿಮ್ಮ ಹತ್ರ. ಲಕ್ಷಗಳು ಲೆಕ್ಕಕ್ಕೆ ಇಲ್ಲ ಇವ್ರಿಗೆ, ಲಕ್ಷಗಳು ಲೆಕ್ಕಕ್ಕೆ ಇಲ್ಲ. ಇವರು ಡೀಸೆಲ್ನ ಯಾವನ ಯಾವನಿಗೆ ಎಲ್ಲೆಲ್ಲಿ ಹಾಕಿದ್ದಾರೆ, ಎಲ್ಲೆಲ್ಲಿ ಬಳಸಿದ್ದಾರೆ, ಸವಿಸ್ತಾರವಾದ ಮಾಹಿತಿ ಸಿಗುತ್ತೆ ನಿಮಗೆ ಮುಂದೆ. ಯಾಕೆ ಅಂತ ಹೇಳಿದರೆ, ಏನು ರೀ ಅದಕ್ಕೇನು ಲಿಮಿಟೇಷನ್ ಇಲ್ವಾ? ಸಾರ್ವಜನಿಕರ ತೆರಿಗೆ ಹಣನ ಹೆಂಗೆ ಬಳಸಬೇಕು ಅಂತಕ್ಕಂಥದ್ದು ಒಂದು ಇಷ್ಟಾದರೂ ಒಂದು ಒಂದು ಸಣ್ಣ ಸೌಜನ್ಯತೆ ಇಲ್ವಾ ನಿಮ್ಗೆ ಅಧಿಕಾರಿಗಳಿಗೆ? ಹಾಂ, ಸುಮ್ ಬರೆಯದೆ ಬಿಲ್ ತಗೊಳ್ಳದೆ, ಸುಮ್ ಬರೆಯದೆ ಬಿಲ್ ತಗೊಳ್ಳದೆ, ಏ ಅಯ್ಯೋ ರಾಮ, ನಿಜಕ್ಕೂ ಎಷ್ಟು ಬೇಸರ ಆಗುತ್ತೆ ಅವನ್ನೆಲ್ಲ ನೋಡ್ತಾ ಇದ್ರೆ. ಅವ್ರು ಕೊಟ್ಟಿರ್ತಕ್ಕಂಥ ಏನು ನಮಗೆ ಮಾಹಿತಿ ಕೊಟ್ಟಿದ್ದಾರೆ, ಬಿಲ್ಗಳು, ಖರ್ಚುಗಳು. ಮೊನ್ನೆ ಸಾಮಾನ್ಯ ಸಭೆಯಲ್ಲಿ ಶಾಸಕರೇ ಒಂದು ನಿಮಿಷಕ್ಕೆ ದಂಗಾಗಿ ಹೋಗ್ಬಿಟ್ರು. ಏನು ಬರೀ ಖರ್ಚು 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 ಅಂತ ಬರ್ದಿದಾರಪ್ಪ, ಖರ್ಚು ಖರ್ಚು ಬರ್ದಿರೋದು ನೋಡಿ ನನಗೆ ತಲೆ ಕೆಟ್ಟು ಹೋಗ್ಬಿಡ್ತಾ, ಅಷ್ಟಕ್ಕಂಗೆ ಖರ್ಚು ಬರ್ದಿದ್ದಾರೆ ಅಂತೇಳಿ ಅವರದೇ ಶೈಲಿಯಲ್ಲಿ ಮಾತಾಡ್ತಾಯಿದ್ರು ಶಾಸಕರು. ಮಾನ್ಯ ಶಾಸಕರೇ, ನಿಮಗೆ ಈ ಹಿಂದೆ ಇದ್ದಂಥ ಪ್ರಭಾದಿ ಪ್ರಭಾರಿ ಮುಖ್ಯಾಧಿಕಾರಿ ಅವಧಿಯಲ್ಲಾಗಿರ್ತಕ್ಕಂಥ ಅಷ್ಟು ಅನ್ಯಾಯಗಳನ್ನು ತನಿಖೆ ಮಾಡಿಸಿ ಸಾರ್ವಜನಿಕರು ನಿಮಗೆ ಮತ ಗೆಲ್ಲಿಸಿದ್ದಾರೆ. ಈ ಕ್ಷೇತ್ರದ ಅಭಿವೃದ್ಧಿ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಏನು ಜನರು ಕಟ್ಟಿರ್ತಕ್ಕಂಥ ತೆರಿಗೆ ಹಣ ಸದುಪಯೋಗ ಆಗಬೇಕು. ಯಾವ ಇಲ ಯಾವ ಇಲಾಖೆನೂ ಬಡತನದಲ್ಲಿಲ್ಲ. ಅಧಿಕಾರಿಗಳು, ಕೆಲವು ಅಧಿಕಾರಿಗಳು ಬಡತನ ರೇಖೆಯಿಂದ ಕೆಳಗೆ ತಳ್ತಾ ಇದ್ದಾರೆ ಇಲಾಖೆಗಳನ್ನು. ಸಾರ್ವಜನಿಕವಾಗಿ ಅಭಿವೃದ್ಧಿ ಆಗಬೇಕಾಗಿರ್ತಕ್ಕಂಥ ಹಣ ಇನ್ಯಾರದ್ದೋ ಪಾಲು. ಹಾಂ, ಯಾವ ಸಿಸ್ಟಮ್ ಸ್ವಾಮಿ ಇದು? ಭ್ರಷ್ಟ ಅಧಿಕಾರಿಗಳನ್ನು ಅವ್ರನ್ನ ವಹಿಸ್ಕೊಂಡು ಮಾತಾಡೋದಕ್ಕೆ ಅಂತಲೇ ಒಂದು ಗುಂಪು. ಅಯ್ಯೋ ರಾಮ, ಎಲ್ಲಿದ್ದೀರಪ್ಪ ಬೃಹಸ್ಪತಿಗಳೇ? ಇವ್ಯಾವ ಕಾಣಲ್ವಾ ನಿಮಗೆ ಬೃಹಸ್ಪತಿಗಳು? ಅಯ್ಯೋ ನಿಮ್ಮ ಯಾವ್ದ್ರಿ ನಿಮ್ಮ ಸಿಸ್ಟಮ್ಮು? ಎಲ್ಲಿದೆ ನಿಮ್ಮ ಸಿಸ್ಟಮ್ಮು? ಕಾಣಿಸಲ್ವಾ ಇವೆಲ್ಲ ಕಣ್ಣಿಗೆ? ಹಾಂ, ಸಾರ್ವಜನಿಕರ ತೆರಿಗೆ ತೆರಿಗೆ ಹಣ ಕಾಣಿಸ್ತಾ ಇಲ್ವಾ? ಪೋಲಾಗ್ತಾ ಇರೋದು.
ಈ ಸಿಸ್ಟಮ್ ಸರಿಯಿಲ್ಲ, ಇದರ ಬಗ್ಗೆ ಸೂಕ್ತ ತನಿಖೆ ನಡೆಸಬೇಕು. ಯೋಜನಾ ನಿರ್ದೇಶಕರು ಮಹಾಂತೇಶ್ ಅವರೇ, ಈ ಎರಡನೇ ಭಾಗದಲ್ಲೂ ನಾನು ನಿಮ್ಮ ಹತ್ರ ಅದನ್ನೇ ಕೇಳ್ತಿದ್ದೀನಿ. ನಿಮ್ಮ ದಿವ್ಯ ಮೌನವನ್ನು ಮುರಿದು ಆಗಿರ್ತಕ್ಕಂಥ ಅವಘಡಗಳನ್ನು ಸರಿಪಡಿಸಿ ನಾನು ಇದರಲ್ಲಿ ಪಾಲುದಾರ ಅಲ್ಲ ಅನ್ನೋದನ್ನು ಸಾರ್ವಜನಿಕವಾಗಿ ತಾವು ತಿಳಿಸ್ಕೊಡ್ಬೇಕಾಗಿದೆ. ನೀವು ತನಿಖೆ ನಡೆಸಿ ಗೊತ್ತಾಗ್ಬಿಡುತ್ತೆ. ತನಿಖೆ ನಡೆಬಿಟ್ರೆ ಸಾಕು, ಏನೇನಾಗಿದೆ ಸಮಸ್ಯೆಗಳು, ಯಾವ ಮಟ್ಟದಲ್ಲಿ ದುರುಪಯೋಗ ಆಗಿದೆ ಹಣ, ಅವೆಲ್ಲವೂ ನಿಮ್ಮ ಕಣ್ಮುಂದೆ ಬರ್ತವೆ. ನಿಮಗೆ ಮಾಹಿತಿ, ಸವಿಸ್ತಾರವಾದ ಮಾಹಿತಿ ಸಿಗುತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಈ ವಿಚಾರದಲ್ಲಿ ಸ್ವಲ್ಪ ಒಂದು ದಿಟ್ಟ ಕ್ರಮ ತಗೋತೀರಾ ಅನ್ನೋ ನಂಬಿಕೆ ಮೇಲೆ ಈ ಕರ್ಮಕಾಂಡದ ಎರಡನೇ ಭಾಗ, ಪ್ರಭಾರಿ ಅವಧಿಯಲ್ಲಿ ನಡೆದಿರ್ತಕ್ಕಂಥ ಕರ್ಮಕಾಂಡದ ಎರಡನೇ ಭಾಗವನ್ನು ಮುಗಿಸ್ತಾ ಇದ್ದೀನಿ. ಮತ್ತು ನಿಮಗೆ ಯಾಕೆ ಅಂತ ಹೇಳಿದರೆ ನೋಡಿರಿ, ಸಾರ್ವಜನಿಕರ ಹಣನ ಬರೀ ಇವರು ಲಕ್ಷಾಂತರ ರೂಪಾಯಿ ಬರೀ ರಿಪೇರಿಗೆ, ಆಗದೇ ಇರೋದ ರಿಪೇರಿಗೆಲ್ಲ ಬಿಲ್ಗಳಾಗೋಗ್ಬಿಟ್ಟಿದ್ದಾವೆ. ಹಾಂ, ನಲವತ್ತೈದು ಸಾವಿರ ರೂಪಾಯಿ ನಿಮಗೆ ಸುಮಾರು ನಲವತ್ತೈದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಬರೀ ರಿಪೇರಿಗೆ ಹಾಕ್ತಾರೆ ಅಂತ ಇವರು ಹೇಳಿದರೆ ಇವರು ಯಾವ ಸಿಸ್ಟಮ್ ಇದು? ಬಳಸಿರ್ತಕ್ಕಂಥ ಹೆಚ್ಚು ಕಡಿಮೆ ನಾಲ್ಕೂವರೆ ಲಕ್ಷ ಹಣದಲ್ಲಿ ಈಗ ಇಟ್ಕೊಂಡಿದ್ದೀರಲ್ಲ ನಿಮ್ಮ purasabhe ಯಲ್ಲಿ ಟ್ರ್ಯಾಕ್ಟ್ರ್ ಒಂದು, ಆ ಥರದ್ದು ಎರಡು ಟ್ರ್ಯಾಕ್ಟ್ರ್ ಬಂದ್ಬಿಡ್ತಾ ಇತ್ತಲ್ರೀ. ಇದು ಸಾಮಾನ್ಯರಿಗೆ ಅರ್ಥ ಆಗುತ್ತೆ. ನೀವು ಜ್ಞಾನಿಗಳು, ಮಹಾಜ್ಞಾನಿಗಳು ನೀವು, ನಿಮಗೆ ಅರ್ಥ ಆಗಲಿಲ್ವೇ? ಹಾಂ, ಲೂಟಿ ಹೊಡೆಯೋಕ್ಕೆ ನಿಂತ್ಬಿಟ್ಟಿದ್ದೀರಾ ನೀವು? ಹೇಳಿ ಸ್ವಾಮಿ, ಯಾವ ಸಿಸ್ಟಮ್ ಇದು? ಈ ಸಿಸ್ಟಮ್ಮು ಸರಿ ಹೋಗಬೇಕು, ಸಾರ್ವಜನಿಕ ಹಣ ಸದುಪಯೋಗ ಆಗಬೇಕು. ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹೆಚ್ಚು. ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರೀತಿ, ಹಾರೈಕೆ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತಾ ಈ ಸುದ್ದಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.